ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ವಿರುದ್ಧ ಕಮಿಷನ್ ಆರೋಪ ವಿಷಯಕ್ಕೆ ಸಂಬಂಧಪಟ್ಟಂತೆ ಭೋವಿ ನಿಗಮದ ಅಧ್ಯಕ್ಷರ ರಾಜೀನಾಮೆ ಮಾತ್ರ ಪಡೆಯೋದಲ್ಲ, ಇದರ ಹೊಣೆ ಸಿಎಂ ಸಿದ್ದರಾಮಯ್ಯ, ಸಮಾಜ ಕಲ್ಯಾಣ ಸಚಿವರು ಕೂಡ ಹೊರಬೇಕು. ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನ ಶಾಸಕ ವಿ Sunil Kumar ಅವರು ಕೊಟ್ಟಿರುವಂತದ್ದು. ಸಮಾಜ ಕಲ್ಯಾಣ ಸಚಿವರು ಹೊಣೆಯನ್ನ ಹೊತ್ಕೊಂಡು ನೀವೇ ರಾಜೀನಾಮೆಯನ್ನ ಕೊಡಬೇಕು. 60%ಗೂ ಮೀರಿದ ಕಮಿಷನ್ ಸರ್ಕಾರ ಅನ್ನೋದು ಗೊತ್ತಾಗ್ಬಿಟ್ಟಿದೆ. 60% ಕಮಿಷನ್ ಸರ್ಕಾರ ಇದು. ನಿಗಮದ ಅಧ್ಯಕ್ಷರ ತಲೆಗೆ ಕಟ್ಟಿ ಕೈ ತೊಳ್ಕೊಳ್ಳೋದು ಬೇಡವೇ ಬೇಡ. ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ವಿರುದ್ಧ ಕಮಿಷನ್ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೋವಿ ನಿಗಮದ ಅಧ್ಯಕ್ಷರ ರಾಜೀನಾಮೆ ಮಾತ್ರ ಪಡೆಯೋದಲ್ಲ ರೀ, ನಿಮ್ಮ ನೈತಿಕ ಹೊಣೆಯನ್ನ ಹೊತ್ಕೊಂಡು ಮುಖ್ಯಮಂತ್ರಿಗಳು ಹಾಗೆ ಸಮಾಜ ಕಲ್ಯಾಣ ಸಚಿವರು ಕೂಡ ರಾಜೀನಾಮೆಯನ್ನ ಕೊಡಬೇಕು. ಸಮಾಜ ಕಲ್ಯಾಣ ಸಚಿವರು ಏನ್ ಮಾಡ್ತಿದ್ದಾರೆ? ನೀವೇ ನೈತಿಕ ಹೊಣೆಯನ್ನ ಹೊತ್ಕೊಂಡು ರಾಜೀನಾಮೆ ಕೊಡ್ಬೇಕಲ್ವಾ? 60% ಕಮಿಷನ್ ಸರ್ಕಾರ ಅಂತ ಇಡೀ ರಾಜ್ಯದ ಜನತೆಗೇನೆ ಗೊತ್ತಾಗ್ಬಿಟ್ಟಿದೆ. ನಿಗಮದ ಅಧ್ಯಕ್ಷರ ತಲೆಗೆ ಕಟ್ಟಿ ಕೈ ತೊಳ್ಕೋಬೇಕು ಅಂತ ಅನ್ಕೊಳ್ತಾ ಇದ್ದೀರಾ, ಅದೆಲ್ಲವೂ ಕೂಡ ಅಸಾಧ್ಯ ಅಂತ ಬೆಂಗಳೂರಿನಲ್ಲಿ ಶಾಸಕ ವಿ Sunil Kumar ಅವರು ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಾಲ್ಮೀಕಿ ನಿಗಮದಲ್ಲಿ ನಡೆದಂತಹ ಹಗರಣದ ನಂತರ ಈಗ ಬೋವಿ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಇದೇ ರೀತಿಯಾದಂತಹ ಕಮಿಷನ್ ಹಗರಣ ನಡೆದಿದೆ ಎನ್ನುವಂಥದ್ದು ಜಗಜ್ಜಾಹೀರಾಗಿದೆ. ನಾವು ಮೊದಲಿಂದನೂ ಕೂಡ ಇದನ್ನೊಂದು 60% ಸರ್ಕಾರ ಅಂತ ಹೇಳ್ತಾ ಇದ್ವಿ. ಇವತ್ತು ಬೋವಿಯ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರವನ್ನು ನೋಡಿದಾಗ ಇದು 60%ಗಿಂತ ಮೀರಿದೆ ಅಂತ ನಿಮ್ಗೆ ಗೊತ್ತಾಗ್ತಿದೆ. ತಕ್ಷಣ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಇದರ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಸರ್ಕಾರ ಇದರಿಂದ ನುಣುಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ಒಬ್ಬರು ಅಧ್ಯಕ್ಷರು ನಡೆಸಿದ್ದಾರೆ ಅಂತೇಳಿ ಇದನ್ನ ಅಧ್ಯಕ್ಷರಿಗೆ ಪಟ್ಟ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಸರ್ಕಾರವೇ ಹೊಣೆ. ಮುಖ್ಯಮಂತ್ರಿಗಳು ಎಲ್ಲದಕ್ಕೂ ಎಲ್ಲದೂ ನನಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ಯಾವುದೂ ನನಗೆ ಗೊತ್ತಿಲ್ಲ ಅಂತೇಳಿ ಇದನ್ನ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಮಾಜ ಕಲ್ಯಾಣ ಮಂತ್ರಿಗಳಿದರ ಹೊಣೆಯನ್ನು ಹೊರಬೇಕು. ಮತ್ತು ಇದು ಕೇವಲ ಬೋವಿ ಅಭಿವೃದ್ಧಿ ನಿಗಮ ಮಾತ್ರ ಅಲ್ಲ, ಮೊದಲನೇದು ವಾಲ್ಮೀಕಿ ನಿಗಮ ಆಯ್ತು, ಈಗ ಬೋವಿ ಅಭಿವೃದ್ಧಿ ನಿಗಮ. ಇಡೀ ಸರ್ಕಾರ 60% ಕಮಿಷನ್ ಅಲ್ಲಿ ಇವತ್ತು ತೊಡಗಿದೆ. ಎಲ್ಲ ಇಲಾಖೆಗಳು 60% ಹಗರಣದಲ್ಲಿ ಇವತ್ತು ಜನ ಬೇಸತ್ತು ಹೋಗಿದ್ದಾರೆ. ಸರ್ಕಾರ ಇದರ ನೈತಿಕ ಹೊಣೆಯನ್ನು ಹೊರಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ಸರ್, ಈಗ ನಿಗಮದ ಅಧ್ಯಕ್ಷರಿಗೆ ಸಿಎಂ ಸೂಚನೆ ಕೊಟ್ಟಿದಾರಂತೆ ಸರ್. ರವಿಕುಮಾರ್ ಸರ್, ನಿಗಮದ ಅಧ್ಯಕ್ಷರಿಗೆ ಸಿಎಂ ಸೂಚನೆ ಕೊಟ್ಟಿದಾರಂತೆ, ಈಗ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ ಅಂತ.
ಅಲ್ಲ, ಬರೀ ಇದನ್ನ ಅದಕ್ಕೆ ಹೇಳಿದ್ದಾನು, ಇದನ್ನ ಬರೀ ಅಧ್ಯಕ್ಷರಿಗೆ ತಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದರ ಹೊಣೆಯನ್ನ ಮಂತ್ರಿಗಳೇ ಹೊರಬೇಕಾಗಿರುವಂತದ್ದು. ಆ ಅಧ್ಯಕ್ಷ ರಾಜೀನಾಮೆ ಕೊಟ್ಟ ತಕ್ಷಣ ಭ್ರಷ್ಟಾಚಾರ ಕಡಿಮೆ ಆಗ್ಬಿಡ್ತಾ? ಆ ಅಧ್ಯಕ್ಷರಿಂದ ರಾಜೀನಾಮೆ ತಗೊಂಡ ತಕ್ಷಣ 60% ಭ್ರಷ್ಟಾಚಾರ ನಿಂತು ಬಿಡುತ್ತಾ? ಹಾಗಾಗಿ ಇದರ ಹೊಣೆಯನ್ನ ಮುಖ್ಯಮಂತ್ರಿಗಳು ಹೊರಬೇಕು. ಇದರ ಹೊಣೆಯನ್ನ ಆ ಇಲಾಖೆಯ ಮಂತ್ರಿಗಳು ಹೊರದಾಗ ಮಾತ್ರ ಇದಕ್ಕೆ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಸಾಧ್ಯ ಇದೆ. ಮತ್ತು ಒಬ್ಬ ಅಧ್ಯಕ್ಷನ ರಾಜೀನಾಮೆಯಿಂದ ಈ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಸರ್ಕಾರ ಮಾಡಬಾರದು. ವಾಲ್ಮೀಕಿ.